ಇಲ್ಲಿ ಸ್ಪಾಟಲ್ಲೇ ನಮಗೆ ರಿಸಲ್ಟ್ ಕೊಡ್ತಾ ಇದ್ದಾರಲ್ಲ ಅಂತ. ಸ್ಪಾಟಲ್ಲಿ ಅವ್ರು ಕೊಟ್ಟಿದ ತಕ್ಷಣ ಅವ್ರಿಗೆ ಒಂಥರ ಆಶ್ಚರ್ಯ ಆಗ್ಬಿಡುತ್ತೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಒಬ್ಬರು ಮೈಸೂರಿಂದ ಅಶೋಕ್ ಅಂತೇಳಿ ಒಬ್ಬರನ್ನ ಲೈನ್ಗೆ ತೊಗೊಂಡಿದ್ದೀವಿ. ಅವರು ತುಂಬಾ ಬಿಫೋರು ಸ್ಟ್ರಗಲ್ ಆಗಿದೆ ಲೈಫ್, ತುಂಬ ಕಷ್ಟಪಟ್ಟು ಸ್ವಲ್ಪ ನೆಗೆಟಿವ್ ಎಫೆಕ್ಟ್ಗಳು ಅನುಭವಿಸವ್ರೆ. nagaraj ಅವರು ಅದನ್ನು 100% ಕ್ಲಿಯರ್ ಮಾಡಿ ಈಗ ನಮ್ಮ ಜೊತೆ ಮಾತಾಡಿಸ್ತಾರೆ. ಫಸ್ಟ್ ಅವ್ರನ್ನ ಮಾತಾಡಿಸ್ತೀನಿ, ಯಾವ ಥರ ಆಮೇಲೆ ಏನಿತ್ತು ಅಂತ nagaraj ಅವ್ರ ಜೊತೆ ಮಾತಾಡೋಣ.
ಹೊಡ್ಸಿಂಕರ್.
ನಮಸ್ಕಾರ ಅಶೋಕ್ ಅವರೇ.
ಸರ್ ನಮಸ್ಕಾರ ಸರ್.
ಸೊ ಈಗ ಡೈರೆಕ್ಟ್ ನಮ್ಮ ವೀಕ್ಷಕರ ಮುಂದೆ ಯಾವ ಥರದ್ದು ತೊಂದರೆ ನಿಮಗಿತ್ತು, ಯಾವ ಥರ ನೀವು ಅದನ್ನು ಬಗೆಹರಿಸ್ಕೊಂಡ್ರಿ?
ಸರ್ ನಮಗೆ 4-5 ವರ್ಷ ತುಂಬಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ಬಿಟ್ಟು ಸಮಸ್ಯೆ ಇತ್ತು ಸರ್.
ಹ್ಞೂ
ತುಂಬಾ ಅಂದ್ರೆ ನಾನು 7-8 ಸುಮಾರು ಕಡೆ 4 ವರ್ಷದಿಂದ ಟ್ರೈ ಮಾಡ್ತೀನಿ, ಹೋಗಿದ್ ಕಡೆ ಎಲ್ಲೂನು ತೊಂದರೆ ಸರಿಯಾಗಿಲ್ಲ.
ಹ್ಞೂ
ಅಂದ್ರೆ ಒಂದ್ ವಾರ 8 ದಿವಸ ಚೆನ್ನಾಗಿರೋದು, ಮತ್ತೆ ಅದೇ ಮಾಮೂಲಿ ಆಗೋದು, ಇನ್ನೂ ಜಾಸ್ತಿ ಆಗೋದು ಒಂದೊಂದ್ ಕಡೆ ಹೋಗ್ ಬಂದ್ಮೇಲೆ.
ಹ್ಞೂ ಓಕೆ.
ಅದು ಸರ್ ನಾನ್ ನಿಮ್ಮ ಚಾನಲ್ ಅಲ್ಲಿ ನಾನು ನೋಡ್ಬಿಟ್ಟೇನೆ ನಾನು ಬಂದಿದ್ದು, ಎಲ್ಲಾ ವಿಡಿಯೋಸ್ ನೋಡಿದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ನಾವು ನಮ್ ದೇವ್ರುಗಳೆಲ್ಲ ಕೇಳ್ಕೊಂಡೇ ಬಂದಿರೋದು.
ಹ್ಞೂ
ನಾವ್ ಇಲ್ಲಿಂದ ತನಕ ನಮ್ ಕಾಯ್ದಿರೋ ದೇವ್ರು ಒಂದಿದೆ, ಆ ದೇವ್ರನ್ನ ಕೇಳ್ಕೊಂಡು ಇಲ್ಲಿ ಹೋದ್ರೆ ಸಂಪೂರ್ಣವಾಗಿ ಸರಿಯಾಗುತ್ತೆ ಹೋಗು ಅಂತ ಕಳ್ಸ್ಕೊಟ್ಟಿರೋದು.
ಓಕೆ. ಯಾವ ದೇವ್ರನ್ನ ನೀವು ಪೂಜೆ ಮಾಡೋದು?
ನಮ್ದು ಲಕ್ಷ್ಮೀ ದೇವ್ರು ಸರ್.
ಓಕೆ. ಅವ್ರ ಹತ್ರ ಹಿಂಗೆ nagaraj ಅವ್ರ ಹತ್ರ ಈ ಥರ ನಮ್ಮ ಸಮಸ್ಯೆಗಳು ಹೋಗ್ತಾ ಇದೀವಿ ಅಂತ ಕೇಳಿದ್ರ, ಪ್ರಶ್ನೆ ಹಾಕಿದ್ರಾ?
ಹೌದು ಸರ್, ಹೌದು ಸರ್, ಪ್ರಶ್ನೆ ಹಾಕಿದ್ವಿ. ಅಲ್ಲಿ ಅದು ತುಂಬಾ ತೊಂದರೆ ಆಗೋಕ್ ಬಿಡ್ತಿರ್ಲಿಲ್ಲ.
ಓಕೆ. ಹಾಂ.
ಅಂದ್ರೆ ನಮ್ಗ್ ಕಾಯೋದು ದೇವ್ರದು, ನಮ್ಗೆ ಜಾಸ್ತಿ ತೊಂದರೆ ಆಗ್ತಿಲ್ಲ ಅಂದ್ರೆ ಸ್ವಲ್ಪ ಸರಿ ಮಾಡ್ಕೊಳ್ಳೋದು, ಆದ್ರೆ ಸರಿ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ.
ಹ್ಞೂ.
ಸರಿ ಆಗೋದು, ಮತ್ತೆ ಮತ್ತೆ ತೊಂದರೆ ಮಾಡ್ತಲೇ ಇರೋರು, ಸರಿ ಮಾಡ್ಕೊಂಡಂಗೆ ಸರಿ ಮಾಡ್ಕೊಂಡಂಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ಹೋದ್ರೆ ಅನುಕೂಲ ಆಗುತ್ತಾ ಅಂತ ಒಂದ್ ಮಾತು ಕೇಳಿದೆ ನಿಮ್ ಚಾನಲ್ ನೋಡ್ಬಿಟ್ಟು.
ಹ್ಞೂ.
ಅಲ್ಲಿ ಕೇಳ್ಕೊಂಡಿದ್ಕೆ ಅಲ್ಲಿ ಆಯ್ತು, ಹೋದ್ರೆ ಸಂಪೂರ್ಣವಾಗಿ ಪೂರ್ತಿ ಕ್ಲಿಯರ್ ಮಾಡ್ಕೊಡ್ತಾರೆ ಹೋಗಿ ಅಂತ. ಅದೇ ರೀತಿ ನಾವು ಹೋಗಿದ್ವಿ.
ಓಕೆ. ಹ್ಞೂ
ನಾವು ಹೋಗಿದ್ಮೇಲೆ ಪ್ರಾಬ್ಲಮ್ಸ್ ಅಷ್ಟೊಂದಿಲ್ಲ ಸರ್. ಅಂದ್ರೆ ಇವಾಗ ಸಮಾಧಾನವಾಗಿದ್ದೀವಿ, ಅಂಥದ್ದೇನ್ ತೊಂದ್ರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ನಮ್ಮ ಮನೆಯವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು ನಾವು ಬರ್ಬೇಕಾದ್ರೆ ಜರ್ನಿಲಿ, ಅವ್ರಿಗೆ ಕೂರಕ್ಕೂ ಆಗ್ತಿರ್ಲಿಲ್ಲ, ಸೊಂಟ ನೋವು ಅಂದ್ರೆ ಕೂರೋದಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ.
ಅವರು ಕಟ್ಕೊಂಡು ಬೆಲ್ಟ್ ಎಲ್ಲ ಹಾಕೊಂಡ್ ಬಂದಿದ್ರು ಸರ್.
ಓಕೆ.
ಹತ್ರ ಹಿಂಗೆ ಹೆಲ್ತ್ ಪ್ರಾಬ್ಲಮ್ ಎಲ್ಲರಿಗೂ ಇತ್ತು ಫ್ಯಾಮಿಲಿಲಿ.
ಹ್ಞೂ
ಅದನ್ನ ಹೇಳಿದ್ಕೆ ಅವ್ರು ಅಲ್ಲೇನೆ ಸ್ಪಾಟ್ ಅಲ್ಲೇನೆ ಅವರಿಗೆ ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೊಟ್ಬಿಟ್ರು.
ಹ್ಞೂ ಹ್ಞೂ
ಅವರಿಗೆ ಪೇಯ್ನ್ ಇದ್ದಿದ್ದು ಕುತ್ಕೊಳಕ್ ಆಗ್ತಿರ್ಲಿಲ್ಲ ಚೇರ್ ಮೇಲೆ ಅಲ್ಲಿ ಆಫೀಸ್ಗೆ ಹೋದ್ರೆ.
ಹ್ಞೂ
ಅದು ಪೂರ್ತಿ ಸಂಪೂರ್ಣವಾಗಿ ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ. ಇವಾಗ ಏನ್ ತೊಂದ್ರೆ ಇಲ್ಲ. ಫ್ಯಾಮಿಲಿಲೂ ಪ್ರಾಬ್ಲಮ್ ಇತ್ತು ಆರೋಗ್ಯದ್ದು, ಅದು ಎಲ್ಲ ಕ್ಲಿಯರ್ ಆಗಿದೆ.
ಹ್ಞೂ.
ಅಂದ್ರೆ ಇವಾಗ ಸಮಾಧಾನವಾಗಿದೆಯಾ ಸರ್, ಯಾವ್ದು ಏನು ತೊಂದ್ರೆ ಇಲ್ಲ.
ಓಕೆ.
2 ಟೈಮ್ ನಾವು ಬಂದಿದೀವಿ, ಹೋಗಿದೀವಿ, ಇನ್ನೊಂದ್ ಟೈಮ್ ಹೋಗ್ಬೇಕು ಈ ವಾರ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಹೋದ್ರೆ ಇನ್ನೂ ಕ್ಲಿಯರ್ ಆಗುತ್ತೆ ಅಂತ ಒಂದು ನಂಬಿಕೆ ಬಂದಿದೆ ಸರ್. ನಾವ್ ಎಲ್ಲೋದ್ರುನು ಅಷ್ಟೊಂದು ನಂಬಿಕೆ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
2 ದಿವಸ 3 ದಿವಸ ಏನಾಗುತ್ತಪ್ಪ ಅಂದ್ಕೊಂಡಿದ್ವಿ. ಆದ್ರೆ ಇಲ್ಲಿ ಹೋದ್ಮೇಲೆ ನಮಗ್ ಸಮಾಧಾನ ಇದೆ, ಕ್ಲಿಯರ್ ಆಗುತ್ತೆ ಅಂತ.
ಹ್ಞೂ ಅಂದರೆ ಸ್ಪಾಟಲ್ಲೇ ನಿಮ್ಗೇನಾದರೂ ಕಾಣಿಸ್ತಾ, ಗೊತ್ತಾಯ್ತಾ ಏನೋ ನಮ್ಮಲ್ಲಿ ಚೇಂಜಸ್ ಆಯಿತು ಅಂತ?
ಸರ್ ಅಂದ್ರೆ ಸ್ಪಾಟ್ ಅಲ್ಲಿ ಅಂದ್ರೆ ನಮ್ಗೇನ್ ಗೊತ್ತಾಗಿಲ್ಲ. ಅಂದ್ರೆ ಇವ್ರದ್ದು ಪ್ರಾಬ್ಲಮ್ ಇದ್ದಿದ್ದು ಈ ಪೈನು, ಬಾಡಿಲಿ ಪೈನ್ ಇರುತ್ತಲ್ವ ಸರ್, ಅವ್ರಿಗೆ ತುಂಬಾನೇ ಅಂದ್ರೆ ಬಗ್ಗೋಕ್ ಆಗ್ತಿರ್ಲಿಲ್ಲ, ಒಂದ್ ಸ್ವಲ್ಪ ಜಾಸ್ತಿ ಇದ್ ಮಾಡಕ್ ಆಗ್ತಿರ್ಲಿಲ್ಲ, ಆ ಕಡೆ ಈ ಕಡೆ ತಿರುಗ್ತಿರ್ಲಿಲ್ಲ ಅವರು.
ಹ್ಞೂ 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 ಹ್ಞೂ
ಕೂತ್ಕೊಂಡು ನಮ್ ಕಾರಲ್ಲಿ ನಾವು ಬರೋದ್ರೊಳಗಡೆ ತುಂಬಾ ಪ್ರಾಬ್ಲಮ್ ಅನ್ಭವಿಸ್ಕೊಂಡ್ ಬಂದ್ವಿ ನಾವು ಅವರಿಗೆ.
ಹ್ಞೂ ಹ್ಞೂ
ಅಲ್ಲಿಗೆ ಬಂದ್ಮೇಲೆ ಅವರು ಕ್ಲಿಯರ್ ಮಾಡ್ಕೊಟ್ರು, ಆ ಸ್ಪಾಟ್ ಅಲ್ಲಿ ಕ್ಲಿಯರ್ ಆಗುತ್ತೆ ನೋಡಿ ಅಂತ ಹೇಳಿ ಕ್ಲಿಯರ್ ಮಾಡ್ಕೊಟ್ರು.
ಓಕೆ.
ಅವತ್ತಿನ ಒಂದ್ ನಿಮಿಷದಲ್ಲೇ ಅವರು ಎಲ್ಲ ಚೆನ್ನಾಗಿದ್ದೀನಿ ಬಗ್ಗಿ ಎದ್ದು ಎಲ್ಲ ಮಾಡಿದ್ರು, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು.
ಹ್ಞೂ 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 ಸೂಪರ್.
ಇವಾಗ್ಲೂ ಏನು ತೊಂದರೆ ಇಲ್ಲ ಸರ್, ನಾವು ಆಲ್ರೆಡಿ ಒಂದು ವೀಕ್ ಆಗಿದೆ ಅನ್ಸುತ್ತೆ, ಏನು ಪ್ರಾಬ್ಲಮ್ ಏನಿಲ್ಲ ಸರ್.
ಹ್ಞೂ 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 ಅಂದರೆ ನಿಮಗೆ ಫಸ್ಟು ಯಾರೋ ತೊಂದರೆ ಮಾಡಿ ನಿಮಗೆ ನಿಮ್ಮ ಮೇಲೆ ಪ್ರಯೋಗ ಆಗಿತ್ತು.
ಹೌದೌದು ಸರ್, ಏನು ಆತ್ಮ ಏನೋ ಇದೆ, ಅವ್ರ ಸುತ್ತ ಓಡಾಡ್ತಿದೆ, ಅವರಲ್ಲಿ ಇದೆ ಅಂತ ಹೇಳಿದ್ರು ಸರ್.
ಹ್ಞೂ
ಹೌದು, ಅದೇ ರೀತಿ ಎಲ್ಲ ಕ್ಲಿಯರ್ ಆಗಿದೆ ಸರ್, ಏನು ತೊಂದರೆ ಇಲ್ಲ. ಅವ್ರಿಗೂನು ಏನು ಕಾಣುತ್ತೆ ಏನು ಅಂತ ಎಲ್ಲ ಹೇಳಿದ್ರು. ಅದು ಯಾರೋ ಮಾಡಿದ್ದು ರಿಲೇಷನ್ ಅಲ್ಲೇ ತೊಂದರೆ ಮಾಡಿರೋದು ಎಲ್ಲ ಹೇಳಿದ್ರು ನಮ್ಮ ಮನೆಯವರು.
ಹ್ಞೂ
ಸ್ವಲ್ಪ ಗೊತ್ತಾಯ್ತು ಅವರಿಗೆ, ಇಂಥವ್ರೆ ಅಂದ್ರೆ ಕಾಣಿಸ್ತು ಅಂತ ಈ ತರ ಗೋಚರ ಆಯ್ತು ಸರ್, ಇಂಥವ್ರು ಅಂತ ಅವ್ರಿಗೆ ಬರ್ತಾ ಇತ್ತಂತೆ.
ಅವ್ರಿಗೆ ಕಾಣಿಸ್ತಾ? ಹ್ಞೂ ಹ್ಞೂ ಹ್ಞೂ
ಅವ್ರು ಅಲ್ಲೇ ಸ್ಪಾಟ್ ಅಲ್ಲೇ ಹೇಳಿದ್ರು, ನಾವೆಲ್ಲ ಜೊತೆಲೇ ಇದ್ವಿ.
ಹ್ಞೂ
ಹ್ಞೂ ಸರ್, ನಮ್ಗೆ ಸುಮಾರು 4-5 ಜನ ರಿಲೇಷನ್ ಅಲ್ಲೇ ಗೊತ್ತಿರೋ ಕಡೆಯಿಂದ ತೊಂದ್ರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಾವು ಹೇಳ್ಕೊಳಂಗಿಲ್ಲ ಅವರೇ ಅಂತ ಜನಗಳು ನಂಬೋದಿಲ್ಲ, ಇದೆಲ್ಲ ಬಿಡೋಂಗಿಲ್ಲ, ಆ ರೀತಿ ಆಗೋಗಿತ್ತು.
ಹೌದು, ಹ್ಞೂ
ನಾವು ಎಲ್ಲಾರು ಅದು ಸರಿಯಾದ್ರೆ ಸಾಕು ಅನ್ನಂಗ್ ಆಗಿತ್ತು. ಇಲ್ಲಿಗೆ ಹೋದ್ಮೇಲೆ ಸರ್ ಸಮಾಧಾನವಾಗಿದೀವಿ, ನಮ್ಗೆ ಯಾವ್ದೇ ರೀತಿ ಮುಂದೆ ಏನಾಗುತ್ತಪ್ಪ ಅನ್ನೋ ಭಯ ಏನಿಲ್ಲ.
ಹ್ಞೂ ಹ್ಞೂ ಸೂಪರ್. ಹ್ಞೂ
ಇವ್ರಿಗೆ ಏನಾದ್ರು ಇದ್ರೆ ಫೋನ್ ಮಾಡಿದ್ರೆ ಸರ್ ರೆಸ್ಪಾನ್ಸ್ ಮಾಡ್ತಾರೆ, ಹಿಂಗಿದೆ ಅಂತ ಅಂದ್ರೆ ರೆಸ್ಪಾನ್ಸ್ ಮಾಡ್ತಾರೆ.
ತುಂಬ ಒಳ್ಳೆಯದಾಯ್ತು. ನೀವು
ಹಂಗಾಗಿ ಏನು ಅಂತದೇನು ಆಗಿಲ್ಲ ಸರ್.
ಅಂದರೆ 4 ವರ್ಷದಿಂದ ಇದ್ದಿದ್ದ ಸಮಸ್ಯೆ ನಿಮಗೀಗ ಒಂದು ವಾರದಲ್ಲಿ ನಿಮಗೆ ಚೇಂಜಸ್ ಕಾಣಿಸಿ ಅದು ರಿಸಲ್ಟ್ ಕಾಣಿಸಿದೆ, ಕ್ಲಿಯರ್ ಆಗಿದೆ ಅಂತ.
ಹೌದೌದು ಸರ್. ಹೌದೌದು ಸರ್, ಅಂದ್ರೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಸರ್ ನಮ್ಗೆ. ನಮಗೆ ಕ್ಲಿಯರೆನ್ಸ್ ಬೇರೆ ಕಡೆನೂ ಆಗ್ತಾ ಇತ್ತು, 4-5 ದಿನ ಆಗೋದು, ಮತ್ತೆ ಅವರು ಹೋಗಿ ಪಾರ್ಟಿಗಳು ತೊಂದರೆ ಮಾಡ್ಸೋರು.
ಹ್ಞೂ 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 ಹ್ಞೂ
ಇಲ್ಲಿಗ್ ಬಂದ್ಮೇಲೆ ಏನ್ ಅಂತದೇನ್ ನಮ್ಗೆ ಪ್ರಾಬ್ಲಮ್ ಅನ್ನೋದು ಕಾಣ್ತಾ ಇಲ್ಲ ಸರ್.
ಪರ್ಮನೆಂಟ್ ಕ್ಲಿಯರ್ ಆಯಿತು ಅಂತ ನಿಮಗೀಗ ಅನಿಸಿದೆ.
ಆ ನಂಬಿಕೆ ಇದೆ ಸರ್, ಏನು ಅಂತದೇನ್ ತೊಂದ್ರೆ ಇಲ್ಲ.
ಓಕೆ, ಈಗ
ಇನ್ನೂ ಒಂದ್ ಟೈಮ್ ಹೋಗ್ಬೇಕು ನಾವು ಈ ವೀಕ್.
ನಿದ್ದೆ ಎಲ್ಲ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ನಿಮ್ಮ ಮನೆಯವ್ರದ್ದು ಆರೋಗ್ಯದ ಎಲ್ಲ ಮತ್ತು ಕುಟುಂಬದಲ್ಲಿ ಆರೋಗ್ಯದ್ದು ತೊಂದರೆ ಎಲ್ಲ ಸರಿ ಹೋಗಿದೆ ಅಂತ ಅನಿಸಿದೆ.
ಹೌದೌದು ಸರ್, ಆರೋಗ್ಯದ್ದು ಏನಿಲ್ಲ. ಒಂದ್ ಸ್ವಲ್ಪ ನಮ್ಮ ಅಮ್ಮವ್ರಿಗೂ ಪ್ರಾಬ್ಲಮ್ ಇತ್ತು, ಹೆಲ್ತ್ ಪ್ರಾಬ್ಲಮ್, ಅವ್ರದ್ದು ಸರಿ, ಅವ್ರದ್ದು ಏನು ತೊಂದರೆ ಇಲ್ಲ, ಅವ್ರದ್ದು ಎಲ್ಲ ಕ್ಲಿಯರ್ ಆಗಿದೆ.
ಹ್ಞೂ ಹ್ಞೂ
ಚಿಕ್ಕ ಪುಟ್ಟ ಇದೆ ಅಂದ್ರು ಅದು 90% ಕ್ಲಿಯರ್ ಆಗಿದೆ ಸರ್ ಪ್ರಾಬ್ಲಮ್ ಇದ್ದಿದ್ದು.
ಅಮ್ಮವ್ರಿಗೇನಾಗಿತ್ತು?
ಸರ್ ಅವರಿಗೆ ಸ್ವಲ್ಪ ಕೈ ಹ್ಯಾಂಡ್ ಎತ್ತೋದಿಕ್ ಆಗ್ತಿರ್ಲಿಲ್ಲ, ಎರಡ್ ಕೈನು, ಅದನ್ನು ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ.
ಹ್ಞೂ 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 ಸೊ ಅಂದರೆ ಟೋಟಲ್ ಫ್ಯಾಮಿಲಿನೇ ಇಲ್ಲಿ ಬಂದಿದ್ದೀರಾ ನೀವು?
ಹೌದು ಹೌದು ಸರ್, ಫ್ಯಾಮಿಲಿ ಪ್ರಾಬ್ಲಮ್ ಇತ್ತು.
ಹ್ಞೂ ಹ್ಞೂ
ನಾವು ಒಂದ್ಸರಿ ನಾವು ಒಬ್ಬರೇ ಬಂದಿದ್ವಿ, ಅವರು ಫ್ಯಾಮಿಲಿ ಪ್ರಾಬ್ಲಮ್ ಇದೆ ಕರ್ಕೊಂಬನ್ನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗಿದ್ವಿ ಸೆಕೆಂಡ್ ಟೈಮು.
ಹ್ಞೂ.
ಅವಾಗ ಹೆಲ್ತ್ ಪ್ರಾಬ್ಲಮ್ಗಳು ಯಾರ್ಯಾರಿಗೆ ಏನೇನು ತೊಂದರೆ ಇದೆ ಎಲ್ಲ ಒಂಚೂರು ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ. ಇನ್ನೊಂದು ಟರ್ಮ್ ಹೇಳಿದ್ದಾರೆ, ಮತ್ತೆ ಹೋಗ್ತೀವಿ ಸರ್.
ಸೊ ಒಳ್ಳೇದಾಗಲಿ. ಸೊ ಒಂದು ಒಳ್ಳೆ ರಿಸಲ್ಟ್ ನಿಮ್ಗೆ ಸಿಕ್ಕಿದೆ.
ಹೌದು
ಹ್ಞೂ
ಹೌದು ಹೌದು ಸರ್. ನಮ್ ಜೊತೆಲಿ ತೊಂದರೆ ಮಾಡ್ತಿದ್ರು ಸರ್. ಅಂದ್ರೆ ನಾವು ಸುಮಾರು 7-8 ಕಡೆ ಹೋಗ್ಬಿಟ್ಟಿದೀವಿ.
ಹ್ಞೂ ಹ್ಞೂ ಹ್ಞೂ
ಪ್ರತ್ಯಂಗಿರ ಹೋಮ ಎಲ್ಲ ಮಾಡಿಸ್ಬಿಟ್ಟಿದೀವಿ ದೊಡ್ಡ ದೊಡ್ಡದು.
ಹ್ಞೂ ಹ್ಞೂ
ಅದು ಹೋದ್ರುನು ಅಂದ್ರೆ ಒಂದ್ ವಾರ ಸರಿ ಹೋಗೋದು, ಒಂದ್ ವಾರ 8 ದಿವಸ ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ
ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ. ಇವ್ರ ಹತ್ರ ಪರ್ಮನೆಂಟ್ ಸೊಲ್ಯೂಷನ್ ಸಿಗುತ್ತೆ ಅಂತಲೇ ಇವ್ರ ಹತ್ರ ಹೋಗಿರೋದು ಸರ್.
ಹ್ಞೂ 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 ಅಂದ್ರೆ ಖರ್ಚುಗಳು ತುಂಬ ಮಾಡಿದ್ದೀರ ಮೊದಲು?
ಹೌದು ಸರ್, ತುಂಬಾ ಕಡೆ ಹೋಗಿ ಖರ್ಚುಗಳು ಸರಿಯಾದ್ರೆ ಸಾಕು ಅಂತ ಹೇಳಿ ನಾವು ತುಂಬಾ ಖರ್ಚು ಮಾಡ್ಬಿಟ್ಟಿದೀವಿ.
ಹ್ಞೂ ಹ್ಞೂ
ನೆಮ್ಮದಿ ಒಂದ್ ಬೇಕು.
ಹ್ಞೂ.
ಸುಮಾರು ಹತ್ರ ಹೋದ್ಮೇಲೆ ನೆಮ್ಮದಿಯಾಗಿ ಇರುವಂತ ಭಾಗ್ಯ ಸಿಕ್ಕಿದೆ ಸರ್.
ಓಕೆ, ಒಳ್ಳೇದಾಗಲಿ. ಹಾಂ, ನಮಸ್ಕಾರ.
Okay sir, okay sir, thank you sir.
Okay, bye. ಹೇಳಿ, ಇವ್ರದ್ದು ಯಾವ ಥರದ ತೊಂದರೆ ಇತ್ತು?
ಇವರು ಮೈಸೂರು ಕಡೆಯಿಂದ ಸರ್ ಬಂದಿರೋದು.
ಹ್ಞೂ
ಫಸ್ಟು ಫೋನ್ ಮಾಡ್ಕೊಂಬಂದರು, ಈ ಥರ ಚಾನಲಲ್ಲಿ ನೋಡಿದ್ದೀರಿ ಸರು ಅಂತ.
ಹ್ಞೂ
ಅವನು ಪಾಪ ತುಂಬ ದುಃಖದಾಗ ಮಾತಾಡೋದು, ನಮಗೆ ಮನೇಲಿ ಸಿಕ್ಕಾಪಟ್ಟೆ ಏನಕ್ಕೂ ಇದಿಲ್ಲ ಸರ್, ಏನು ಮಾಡೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಸರಿ ಆಯಿತು ಬರಪ್ಪ ಅಂದೆ. ಫಸ್ಟ್ ಒಂದು ಟೈಮ್ ಬಂದು ಭೇಟಿ ಆಗಿಬಿಟ್ಟೋದ್ರು. ನಾನು ಹೇಳಿದೆ ತಡೆ ಹೊಡೆದ್ಬಿಟ್ಟು ನಿನಗೆ ತಾಯ್ತ ರೆಡಿ ಮಾಡಿ ಮನೆಗೆ ಏನು ಬೇಕಾದ್ರೂ ಬಂದೋಬಸ್ತ್ ಮಾಡ್ಕೊಡ್ತೀನಿ ಅಂತ.
ಹ್ಞೂ
ಅವನು ಸ್ವಲ್ಪ ಬಾಡಿ ಪೇಯ್ನ್ ಅದು ಇದೆಲ್ಲ ಇತ್ತು, ಸ್ವಲ್ಪ ಎಲ್ಲ ಸಂಪೂರ್ಣ ಕ್ಲಿಯರ್ ಮಾಡಿಕೊಟ್ಟೆ.
ಹ್ಞೂ.
ನಾನು ನೋಡ್ತಾ ನೋಡ್ತಾ ಅವ್ರ ಮನೆ ಕಡೆ ಅಬ್ಸರ್ವ್ ಮಾಡಿದ ತಕ್ಷಣ ಅವ್ರು ಇಡೀ ಫ್ಯಾಮ್ಲಿಗೆ ಮಾಡಿಬಿಟ್ಟಿದ್ದಾರೆ.
ಓ, ಎಲ್ಲರಿಗೂ ತೊಂದರೆ ಇದೆ. ಹ್ಞೂ ಹ್ಞೂ.
ಇಡೀ ಅವ್ರ ಫ್ಯಾಮ್ಲಿಗೆ ಯಾರೆಲ್ಲ ಅವ್ರ ತಮ್ಮನ ಹೆಂಡ್ತಿ ಅವರು ಅವ್ರ ಫ್ಯಾಮ್ಲಿಯವ್ರು ಮಾಡಿಬಿಟ್ಟಿದ್ರು.
ಓಕೆ. ಹ್ಞೂ
ಅದು ಮಾಡಿದ ತಕ್ಷಣ ಏನಾಗುತ್ತೆ, ಇವ್ರಿಗೆ ಅವ್ರ ಹೆಂಡ್ತಿಗಷ್ಟೇ, ಅವ್ರ ತಾಯಿಗೂ ಅಷ್ಟೇ, ಅವ್ರ ಅಪ್ಪನಿಗೂ ಅಷ್ಟೇ ಫುಲ್ಲು ಬ್ಯಾಕ್ ಪೇನು, ಏನು ಕೆಲಸನೂ ಮಾಡೋಕ್ಕಲ್ಲ.
ಹ್ಞೂ
ಅವ್ರ ಅಮ್ಮನಿಗೆ ಕೈಗಳು ಎತ್ತಕ್ಕಾಗ್ತಾ ಇರಲಿಲ್ಲ, ಸುಮ್ಮನೆ ಹಿಂಗೆ ಎತ್ತಕ್ಕೂ ಆಯ್ತಾ ಇರಲಿಲ್ಲ ಅಮ್ಮನಿಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಅಂದರೆ ತುಂಬ ಹಿಡ್ಕೊಂಡಂಗೆ ಆಗ್ಬಿಟ್ಟೈತೆ.
ಸ್ಪಾಟಲ್ಲೇ ಅವ್ರ ಅಮ್ಮನಿಗೂ ಇದಾಗುತ್ತೆ. ಹಾಂ, ಅವ್ರ ಮಿಸ್ಸಸ್ಸು ಕಾರಲ್ಲಿ ಕುತ್ಕೊಂಡಿದ್ರೆ ಅವ್ರು ಕುತ್ಕೊಳ್ಳೋಕ್ಕೆ ಆಯ್ತಲ್ಲ, ಫುಲ್ಲು ನೋವು ಹತ್ಕೊಂಡೇ ಒಂಥರ ಬಂದಿದ್ದಾರೆ ಕಾರಲ್ಲಿ.
ಹ್ಞೂ
ಅಲ್ಲಿಂದ ಅಲ್ಲೂ ಕುತ್ಕೊಂಡಿದ್ರೆ ಒಂಥರನೇ ಇದ್ರು.
ಹ್ಞೂ ಹ್ಞೂ
ನಾನು ಚಾಲೆಂಜ್ ಹಾಕಿ ಕೇಳಿದೆ, ನಾನು ಇಲ್ಲೇ ಸ್ಪಾಟಲ್ಲೇ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ನೋಡಬೇಕಾದ್ರೆ ಅಂತ.
ಹ್ಞೂ ಹ್ಞೂ.
ಅವರು ಹೌದಾ ಸ್ವಾಮಿ, ಇದು ಒಂಥರ ಮನಸ್ಸಲ್ಲೇ ಅವ್ರಿಗೆ ಆಗುತ್ತಾ ಇಲ್ಲ ಆಗುತ್ತಾ ಇಲ್ಲ ಅಂದ್ರೆ ಮನಸ್ಸಲ್ಲಿ ಹಂಗೆ ಇದೆ.
ಅನುಮಾನ ಆಯ್ತು ಅವ್ರಿಗೆ. ಹ್ಞೂ
ನಾನು ಹಂಗೆ ಸ್ಪಾಟಲ್ಲೇ ನಾನು ಇದು ಮಾಡಿದೆ ಅವ್ರಿಗೆ, ನೋಡಮ್ಮ ಇವಾಗ ಇಲ್ಲಿ ಹಿಂಗೆ ಎದುರುಗಡೆ ಕುಳ್ಸ್ಕೊಂಡು ಏನು ಬೇಕಾದ್ರೆ ಎಲ್ಲ ಮಾಡಿದ ತಕ್ಷಣ ಸ್ಪಾಟಲ್ಲಿ ಅವ್ರಿಗೆ ನಾವು ಫುಲ್ ಖುಷಿ ಆಗ್ಬಿಟ್ಲು.
ಹ್ಞೂ.
ಹಂಗೆ ನೋಡಮ್ಮ ಬಗ್ ನೋಡಮ್ಮ, ಇವಾಗ ನಿನ್ಗೆ ಯಾವ ಥರ ಅನಿಸುತ್ತೆ ಓಡಾಡ್ಕೊಂಬರಮ್ಮ ಆಚೆ ಅಂತ.
ರಿಲ್ಯಾಕ್ಸ್ ಆಯಿತಾ? ಹ್ಞೂ.
ಅಲ್ಲೇ ಸ್ಪಾಟಲ್ಲೇ ಬಗ್ ನೋಡ್ತಾರೆ. ಅವ್ರ ಯಜಮಾನ್ ಆಶ್ಚರ್ಯ ನೋಡ್ತಾಳೆ ಅವ್ರಿಗೆ, ಅವ್ರ ಹೆಂಡ್ತಿನ.
ಯಾಕೆ ಹಿಂಗೆ ಅಂದರೆ ಬರಬೇಕಾದ್ರೆ ಅವ್ರು ನೋಡ್ಕೊಂಬಂದಿರ್ತಾರಲ್ಲ ಹಿಂಸೆ, ಇಷ್ಟೊಂದು ಸ್ಪಾಟಲ್ಲಿ ರಿಸಲ್ಟ್ ಸಿಕ್ಕಿದೆ.
ಹ್ಞೂ, ಅವ್ರ ಮಿಸ್ಸಸ್ನೇ ಒಂಥರ ಆಶ್ಚರ್ಯವಾಗಿ ನೋಡ್ತಾ ಇದ್ದಾಳೆ. ಹಾಂ, ಸ್ಪಾಟಲ್ಲಿ ಅಲ್ಲೇನೆ ಸ್ಪಾಟಲ್ಲಿ ಅವ್ರು ಮಾಡ್ತಾಯಿದ್ರು ಇದು ಮಾಡ್ತಾನೆ.
ಹ್ಞೂ ಹ್ಞೂ
ಸ್ಪಾಟಲ್ಲಿ ಅವ್ರಿಗೆ ಬಗ್ಗಿ ಎಲ್ಲ ನೋಡಿದ್ರು ಬಗ್ಗಕ್ಕಾಗ್ತಾಯಿಲ್ಲ, ಕಸ ಗುಡ್ಸೋಕ್ಕಾಗ್ತಾಯಿಲ್ಲ ನಮ್ಮ ಕೈಯಲ್ಲಿ.
ಹ್ಞೂ ಹ್ಞೂ
ಸುಮ್ಮನೆ ಬಗ್ಗಿ ಪರ್ಕೆ ಇಟ್ಕೊಂಡು ಕಸ ಗುಡ್ಸೋಕ್ಕಾಗ್ತಾಯಿಲ್ಲ ಹುಡುಗಿ ಕೈಯಲ್ಲಿ.
ಹ್ಞೂ.
ಆಮೇಲೆ ಆ ಹುಡುಗಿನ ಅದೇ ಥರನೇ ಒಂದು ಇದು ಚೆಕ್ ಮಾಡಿ ನೋಡ್ತಾಳೆ, ಒಂಥರ ಯಾವ ಥರ ಪರ್ಕೆ ಇಟ್ಕೊಂಡು ಆಗುತ್ತಾ ಇಲ್ಲ ನನ್ನ ಕೈಯಲ್ಲಿ ಅಂತ.
ಹಾಂ. ಹ್ಞೂ. ಅಂದರೆ ಅಲ್ಲಿ ಆಗಿರಲಿಲ್ಲ, ಇಲ್ಲಿ ಆಗುತ್ತಾ ನೋಡೋಣ ಅಂತ.
ಸ್ಪಾಟಲ್ಲೇ ಮಾಡ್ತಾಯಿದ್ದಾರೆ.
ಓಕೆ.
ಹಾಂ, ಹಂಗೆ ಆ ಹುಡುಗಿನೇ ಟೆಸ್ಟ್ ಮಾಡ್ಕೊತ ಇದ್ದಾಳೆ, ನೋಡಮ್ಮ ಪರವಾಗಿಲ್ಲ, ಬೇಕಾದ್ರೆ ಚೆನ್ನಾಗಿ ನೋಡು, ಏನು ಪರವಾಗಿಲ್ಲ ಹೇಳು.
ಹ್ಞೂ ಹ್ಞೂ.
ಅವ್ರಿಗೇನೋ ಒಂಥರ ಆಶ್ಚರ್ಯ, ಇಲ್ಲಿ ಸ್ಪಾಟಲ್ಲೇ ನಮಗೆ ರಿಸಲ್ಟ್ ಕೊಡ್ತಾ ಇದ್ದಾರಲ್ಲ ಅಂತ.
ಸೂಪರ್. ಹ್ಞೂ
ಸ್ಪಾಟಲ್ಲಿ ಅವ್ರು ಕೊಟ್ಟಿದ ತಕ್ಷಣ ಅವ್ರಿಗೆ ಒಂಥರ ಆಶ್ಚರ್ಯ ಆಗ್ಬಿಡ್ತು.
ಹ್ಞೂ ಹ್ಞೂ
ಅದಕ್ಕೆ ಅವ್ರ ಹುಡುಗ ಬೆಳಗ್ಗೆನೇ ಫೋನ್ ಮಾಡಿದ್ದ, ಅವ್ರಾಗ ಅವರೇ ಫೋನ್ ಮಾಡಿದ್ರು, ಸುಮ್ಮನೆ ಪರವಾಗಿಲ್ಲ, ನಮ್ಮ ಮಿಸ್ಸಸ್ಸು ನಮ್ಮ ತಾಯಿ ಎಲ್ಲ, ಅವ್ರ ತಾಯಿನೂ ಅಷ್ಟೇ, ಅವ್ರ ತಾಯಿ ಕುತ್ಕೊಂಡ ತಕ್ಷಣ ಅಷ್ಟೇ ಆಮೇಲೆ ಕೈ ಎತ್ತಕ್ಕೆ ಆಗ್ತಾಯಿಲ್ಲ, ವಯಸ್ಸಾಗಿತ್ತು ಸ್ವಲ್ಪ, ಕೈ ಈ ಥರ ಮೇಲೆ ಎತ್ತಕ್ಕೆ ಆಗ್ತಾಯಿರ್ಲಿಲ್ಲ.
ಓಕೆ. ಹಾಂ ಹಾಂ ಹಾಂ. ಅಂದರೆ ಕೈ ಬಂದು ಆ ಎಮ್ಮಗೆ ಹಿಡ್ಕೊಂಡಂಗೆ ಆಗ್ಬಿಟ್ಟೈತೆ.
ಹಾಂ, ಫುಲ್ ಎರಡು ಕೈನೂ ಅವರವರೇನೆ ಏನೋ ಮಾಡಿಸಿದ್ದಾರೆ, ನಮಗೆ ಕೆಲಸಗಾರಲ್ಲ ಏನು ಮಾಡಬಾರ್ದು ಇದು ಮಾಡಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಟಕ್ ಅಂತ ಅಮ್ಮನೂ ಅಷ್ಟೇ, ಸ್ವಾಮಿ ಫುಲ್ಲು ನನಗೆ ಇದಾಗೋಯ್ತು ಸ್ವಾಮಿ ಅಂತ ಹೇಳ್ಬಿಟ್ಟು ಎರಡು ಕೈ ಮುಗಿದ್ಬಿಟ್ಟು ಫುಲ್ ಅದೇ ಥರ ಹಂಗೆ ಖುಷಿಯಾಗೋದ್ರು.
ಹ್ಞೂ. ಸೂಪರ್. ಅಂದರೆ ಇದು ಅವ್ರಿಗೆ ತುಂಬ ಖುಷಿ, ಸ್ಪಾಟಲ್ಲಿ ಇಷ್ಟೊಂದು ಅದು ಬದಲಾವಣೆ ಕಂಡೈತೆ ಅವ್ರಿಗೆ.
ಹೌದು.
ಯಾಕಂದರೆ ಸುಮಾರು ಕಡೆ ಹೋಗಿದ್ದಾರೆ, ಸಾಕಷ್ಟು 4 ವರ್ಷದಿಂದ ಅವರು ಅನುಭವಿಸವ್ರೆ.
ಹ್ಞೂ ಹೌದು, 4 ವರ್ಷದಿಂದ ಪಾಪ ಸುಮಾರು ಕಡೆ ಹೋಗಿದ್ದಾರೆ.
ಬಟ್ ಇಲ್ಲಿ ಈ ಥರ ಒಂದು ರಿಸಲ್ಟ್ಗಳು ಯಾರಿಗೂ ಅಷ್ಟು ಈಸಿಯಾಗಿ ಸಿಗಲ್ಲ, ಬಟ್ ಇವ್ರಿಗೆ ಸಿಕ್ಕೈತೆ.
ಹೌದು.
ಸೊ ಇವರು ಸ್ಪಾಟಲ್ಲಿ ನೋಡಿ ಖುಷಿಪಟ್ಟು ನಮ್ಮ ಜೊತೆ ಮಾತಾಡಿದ್ದಾರೆ.
ಹ್ಞೂ
ಸೊ ವೀಕ್ಷಕರೇ, ಇದೊಂದು ಲೈವಲ್ಲಿ ನಾವು ಮಾತಾಡಿ ಅವರ ಅವರ ಅಭಿಪ್ರಾಯಗಳನ್ನ ನಿಮ್ಮ ಮುಂದೆ ತೋರಿಸಿದ್ದೀವಿ, ಒಪಿನಿಯನ್ಸು. ಸೊ ಇದು nagaraj ಅವರಲ್ಲಿರೋ ಶಕ್ತಿಗಳು, ಆ ಥರದ್ದೊಂದು ನೆಗೆಟಿವ್ಗಳು ಮಾಡಿಸಿರೋದಾಗಿರ್ಬೋದು, ಇಲ್ಲ ಬಂದಿರೋದಾಗ್ಬೋದು, ಇಲ್ಲ ಇನ್ಯಾವುದೇ ಒಂದು ನೆಗೆಟಿವ್ಗಳ ಸಮಸ್ಯೆಗಳಿದ್ದಾಗ ದುಷ್ಟಶಕ್ತಿಗಳನ್ನ ಸೊ ಅವರಲ್ಲಿರೋ ಒಂದು ದೈವಶಕ್ತಿಗಳು ಸ್ಪಾಟಲ್ಲಿ ಕ್ಲಿಯರ್ ಮಾಡಿದಾಗ ಅದು ರಿಸಲ್ಟ್ ಅವ್ರಿಗೆ ಅದು ಕ್ಲಿಯರ್ ಆಗಿದ ತಕ್ಷಣ ಅವ್ರ ಬಾಡಿಗೆ ನಾರ್ಮಲ್ ಚೈತನ್ಯ ಬಂದುಬಿಡುತ್ತೆ. ಹಾಗಾಗಿ ಅವ್ರಿಗೆ ರಿಸಲ್ಟ್ಗಳಲ್ಲೇ ತಕ್ಷಣಕ್ಕೆ ಸರಿ ಹೋಯ್ತಲ್ಲ ನಮಗೆ ಅನ್ನೋ ಥರ ಒಂದು ಖುಷಿ ಸಿಕ್ಕಿದೆ ಅವ್ರಿಗೆ. ಹಾಗಾಗಿ ಅವ್ರು ನಮ್ಮ ಜೊತೆ ಮಾತಾಡಿರೋದು ನಿಮ್ಮ ಮುಂದೆ ತೋರಿಸಿದ್ದೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರಿ.